ಏನು ಗುರು ಇದು ಸಿನಿಮಾ ಹಾಲಿವುಡ್ನ ನೆನ್ಪು ಮಾಡುತ್ತೆ. Kalki two eight nine eight A D ಸಿನಿಮಾದ ರಿವ್ಯೂ ಬಗ್ಗೆ ಮಾತಾಡೋಣ ಬನ್ನಿ. ಕಲ್ಕಿ ಅಡ್ವೆಂಚರ್ ಮತ್ತು ಮೈಥಾಲಜಿನ ಆ್ಯಡ್ ಮಾಡಿ ಬೇರೆ ಲೆವೆಲಲ್ಲಿ ತೆಗೆದಿರೋ ಸಿನಿಮಾ ಇದು. ಇನ್ನು ಇದರ ಮೇನ್ ಪ್ಲಾಟ್, ತ್ರೇತಾಯುಗದ ಮಹಾಭಾರತದಲ್ಲಿ ಕೃಷ್ಣ ಅಶ್ವತ್ಥಾಮನಿಗೆ ಒಂದು ಶಾಪ ಕೊಡ್ತಾನೆ. ನೀನು ಕೊನೆಯವರೆಗೂ ಸಾಯೋದಿಲ್ಲ, ನಿನ್ನ ಮುಖದ ಮೇಲಿರೋ ಗಾಯಗಳು ಹಾಗೇ ಇರುತ್ತೆ, ಇದಕ್ಕೆ ವಿಮುಕ್ತಿ ಇಲ್ಲ ಅಂತ ಅಶ್ವತ್ಥಾಮ ಕೇಳಿದಾಗ, ಕಲಿಯುಗದಲ್ಲಿ ನಾನು ಒಂದು ಗರ್ಭಿಣಿಯ ಹೊಟ್ಟೆಯಲ್ಲಿ ಹುಟ್ತೀನಿ, ಆವಾಗ ನೀನೇ ನನ್ನ ಕಾಪಾಡಬೇಕು, ಆವಾಗಲೇ ನಿನಗೆ ಶಾಪ ವಿಮುಕ್ತಿ ಆಗುತ್ತೆ ಅಂತ ಹೇಳ್ತಾನೆ. ಇನ್ನು ಇದೇ ಇದರ ಮೇನ್ ಪ್ಲಾಟ್. ಇನ್ನು ಮೇಕಿಂಗ್ ವಿಚಾರಕ್ಕೆ ಬಂದರೆ ಇದರಲ್ಲಿದ್ದಂಥ cinematic look, V F X, camera, music ಮತ್ತು ಇಮ್ಯಾಜಿನರಿ ವರ್ಲ್ಡ್ ತುಂಬ ಅಂದರೆ ತುಂಬ ಹೊಸದಾಗಿದೆ. ಸ್ಟೋರಿ ಸ್ಟ್ರಕ್ಚರ್ ಆಗಿರ್ಬೋದು, ಕ್ಯಾರೆಕ್ಟರ್ ಡಿಸೈನ್ ಆಗಿರ್ಬೋದು, ಅವುಗಳನ್ನ ಮಾತಲ್ಲಿ ಹೇಳೋಕ್ಕೆ ಆಗಲ್ಲ, ಆ ಲೆವೆಲಲ್ಲಿ ಡಿಸೈನ್ ಮಾಡಿದ್ದಾರೆ ಇವರು. ನಾಗ್ ಅಶ್ವಿನ್ ಅವರದ್ದು ತಲೆ ಒಂದು ಮಿನಿ ಲೈಬ್ರರಿ ಅನಿಸುತ್ತೆ. ಯಾಕೆ ಅಂದರೆ ಇದರಲ್ಲಿದ್ದಂಥ ಮಹಾಭಾರತ ಮತ್ತು ಕಲಿಯುಗನ ಮಿಕ್ಸ್ ಮಾಡಿ ತುಂಬ ಡೀಟೇಲ್ಡಾಗಿ ತೋರಿಸಿದ್ದಾರೆ. ಇನ್ನು ಇದರಲ್ಲಿದ್ದಂಥ ಕಾರ್ ರಿಯಲ್, ಸಿ ಜಿ ಐನ ಬಳಸೇ ಇಲ್ಲ. ಫಸ್ಟ್ ಹಾಫ್ ಫೈಟ್ ಸೀನ್ಸ್ ಇದ್ದರೂ ಕಾಣೋದಿಲ್ಲ, ಡ್ರಾಮಾ ಮತ್ತು ಫನ್ ಜೊತೆ ತುಂಬಿಕೊಂಡೋಗಿರುತ್ತೆ. ಕ್ಯಾರೆಕ್ಟರ್ಸ್, ಅಶ್ವತ್ಥಾಮ ಅವರ ಹೈಟು ಮತ್ತು ವೆಯ್ಟ್, ಆ ಡ್ರೆಸ್, ಇದರಲ್ಲಿ ಅವರ ಪಾಸಿಟಿವ್ ಕ್ಯಾರೆಕ್ಟರ್ ಆರ್ ನೋಡ್ತಾ ಇದ್ದರೆ ಇವರೇ ಏನೋ ನಿಜವಾದ ಅಶ್ವತ್ಥಾಮ ಅನಿಸುತ್ತೆ. ಇವರ ಕ್ಯಾರೆಕ್ಟರ್ನ ಕ್ಲಿಯರಾಗಿ ತುಂಬ ಡೀಟೇಲ್ಡಾಗಿ ತೋರಿಸಿದ್ದಾರೆ. ಭೈರವ ಫನ್ ಆ್ಯಂಡ್ ಆ್ಯಕ್ಷನ್ ಜೊತೆ ಕಾಣುವ ಕ್ಯಾರೆಕ್ಟರ್ ಇದು. ಭೈರವ ಮತ್ತು ಬುಜ್ಜಿ ಕಾನ್ವರ್ಸೇಷನ್ ತುಂಬ ಫನ್ನಿಯಾಗಿ ಇರುತ್ತೆ. ಫಸ್ಟ್ ಹಾಫಲ್ಲಿ ಭೈರವ ಭೈರವಾಗೇ ಇರ್ತಾನೆ, ಸೆಕೆಂಡ್ ಹಾಫಲ್ಲಿ ಕರ್ಣ ಆಗ್ತಾನೆ. ಅದು ಸಿನಿಮಾ ಎಂಡಲ್ಲಿ ಗೊತ್ತಾಗುತ್ತೆ. ಇನ್ನು ಇವರದ್ದು ಕ್ಯಾರೆಕ್ಟರ್ ಚೇಂಜ್ ಆರ್ ತುಂಬ ಜನ ಇವ್ರನ್ನ ವಿಲನ್ ಅಂತ ಅನ್ಕೊತಾರೆ, ಅಲ್ಲ. ಇನ್ನು ಕಮಲ್ ಹಾಸನ್ ಕ್ಯಾರೆಕ್ಟರ್ ಕಾಳಿ, ತುಂಬ ಸೈಕಾಗಿರುವಂಥ ಕ್ಯಾರೆಕ್ಟರ್ ಇದು. ಇದರಲ್ಲಿ ಅವರು ವಿಲನ್. ಇನ್ನು ಅವರ ಬಾಡಿ ಟ್ರಾನ್ಸ್ಫಾರ್ಮಿಂಗ್ ಆಗಿರ್ಬೋದು, ಒಂದು ಒಂಥರ ಸೈಕಾಗೇ ಇದೆ. ಇನ್ನು ಸಿನಿಮಾ ನೋಡ್ತಾ ನೋಡ್ತಾ ಹೊಸ ಹೊಸ ಕ್ಯಾರೆಕ್ಟರ್ಸ್ನ ನೋಡ್ತೀವಿ. ಸೆಕೆಂಡ್ ಹಾಫಲ್ಲಿ ಭೈರವ ಅವರ ಎಲಿವೇಶನ್ ನೋಡಿದರೆ ಕೈ ಮೇಲೆ ಕೂದಲು ಎದ್ದು ನಿಲ್ಲುತ್ತೆ. ವಾವ್ ಎನಿಸುವಂಥ ಮೂಮೆಂಟ್ಸ್ ತುಂಬ ಸಿಗುತ್ತೆ ಸೆಕೆಂಡ್ ಹಾಫಲ್ಲಿ. ಸ್ಟೋರಿ ವೈಸ್ ನೋಡೋರು ಆರಾಮಾಗೇ ನೋಡ್ತಾರೆ, ಏನು ಕಷ್ಟ ಅನಿಸೋದಿಲ್ಲ. ಬರೀ ಆ್ಯಕ್ಷನ್ ಅಡ್ವೆಂಚರ್ ಬೇಕು ಅನ್ನೋರು ಫಸ್ಟ್ ಹಾಫ್ ಮಲಗಿಬಿಟ್ಟು ಸೆಕೆಂಡ್ ಹಾಫ್ ಎದ್ದು ನೋಡಿ ಸೈಕ್ ಆಗ್ತೀರಾ. ಇನ್ನು ಇದರ ಕ್ಲೈಮ್ಯಾಕ್ಸ್, ಕರ್ಣ ಮತ್ತು ಅರ್ಜುನನ ಫೈಟ್ ಸೀನ್, ಹಾಗೆ ಭೈರವ ಮತ್ತು ಆ ವಿಲನ್ ಮಧ್ಯೆ ಇರುವಂಥ ಫೈಟ್ ಸೀನ್ನ ಎರಡಕ್ಕೂ ಕನೆಕ್ಟ್ ಮಾಡಿ ತುಂಬ ತುಂಬ ಡೀಟೇಲ್ಡಾಗಿ ತೋರಿಸಿದ್ದಾರೆ. ಇನ್ನು ಮಹಾಭಾರತದಲ್ಲಿದ್ದಂಥ ಕ್ಯಾರೆಕ್ಟರ್ಸ್ನ ಅವರ ವೆಪನ್ಸ್ನ ಸರಿಯಾಗಿ ಬಳಸ್ಕೊಂಡಿದ್ದಾರೆ ಇದರಲ್ಲಿ. ಇನ್ನು ನೋಡೋರಿಗೆ ನೋಡುವಷ್ಟು ಫನ್, ಅಡ್ವೆಂಚರ್, ಡ್ರಾಮಾ ಎಲ್ಲವೂ ಇದೆ. ಇನ್ನು ಇಡೋ ದುಡ್ಡಿಗೆ ಕ್ಲೈಮ್ಯಾಕ್ಸ್ ಅಂತ ಸ್ಯಾಟಿಸ್ಫೈ ಮಾಡೇ ಮಾಡುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮರಿಬೇಡಿ. Okay, bye.